ಭಾರತ ಚುನಾವಣಾ ಆಯೋಗದ ಗುರುತಿನ ಚೀಟಿ ಹಾಗೂ ಅವರು ಸಂಸದೀಯ ಸಂಸದೀಯ ಚುನಾವಣೆಯಲ್ಲಿ ಇನ್ಫಾರ್ಮೇಶನ್ ಇದು ಹಾಗು ಅವರು ಇತ್ತೀಚೆಗೆ ಪ್ರಾಥಮಿಕ ಕೃಷಿ ಪತ್ತಿನ ಸರ್ಕಾರ ಸಂಘ ನೇಮಿತ ಅಮನ್ ಸಾಗರ್ ಮಾದರಿ ಮತಪತ್ರ ಮಾಡಿದ್ವಿ ಚುನಾವಣೆಗೆ ಸ್ಪರ್ಧಿಸಿದಂತ ಶ್ರೀ ಶಿವಕುಮಾರ್ ಶೇಖರಯ್ಯ ಕೆಂಪು ಮಠ ಇದು ಅವರ ಒಂದು ಇದು ಮತಪತ್ರ ಅಲ್ಲಿ ಅಟೋ ಪೆಟ್ರೋಲ್ ಮಾಲೀಕರ ಇದು ಗುರುತಿನ ಚೀಟಿ ಇಲ್ಲಿ ಅವರು ನಾವು ಅಂತ ಸುಳ್ಳು ಘೋಷಣೆಯನ್ನು ಘೋಷಿಸಿದಂತ ಪಾತ್ರ ಇದೆ ರಾಜ್ಯೋತ್ಸವ ಪಟ್ಟಿಯನ್ನ ಪಡೆದಂತ ಒಂದೇ ನಂಬರ್ ದೃಶ್ಯ ಮಾಧ್ಯಮ ಅಂತ ವರದಿಗಾರರಾಗಿ ಅಂತ ನಾವು ಮೊನ್ನೆ ಸ್ಟ್ರೈಕ್ ಅನ್ನೋದಕ್ಕೆ ಈಗಾಗಲೇ ನಾವು ಸಾವಿರದ ಹೊತ್ತ ಇವತ್ತ ನಾಳಿನ ದಿವಸ ಶ್ರೀ ಶಿವಕುಮಾರ್ ಶೇಖರಯ್ಯ ಕೆಂಬಾವಿ ಮಠ ಕೆಂಬಾವಿ ಹಿರೇಮಠ ಅಂತಾರೆ ಅವರು ಇಲ್ಲಿ ಇಲ್ಲಿ ಕಂದ್ ಅಲ್ಲ ಅವರು ಕುಸ್ತಿ ಕೊಪ್ಪಳ ಜಿಲ್ಲೆಯ ಕುಡ್ತಿ ತಾಲೂಕಿನ ಅನಂದಸಾಗರ್ ಗ್ರಾಮದವರು ಅವರು ಇಲ್ಲಿ ನಮ್ಮ ಸ್ಥಳೀಯ ಇಲಕಲ್ ನಗರದವರನ್ನು ಮತ್ತು ಇಲಕಲ್ ತಾಲೂಕಿನ ಪತ್ರಕರ್ತರ ಹಕ್ಕುಗಳನ್ನು ಚುಚಿ ಮಾಡಿ ಹಾಗೂ ಇಲ್ಲಿ ಅಹಿರಲ್ಲಿದ್ದಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನ ಕಡೆಗಣಿಸಿ ಅವರ ಒಂದು ಪ್ರಭಾವ ಮತ್ತು ಪ್ರಚೋದನೆಯನ್ನು ಆಶೆ ಅನಿವಕ್ಯವನ್ನು ಒಳಪಡಿಸಿ ಬೌದ್ಯ ಪ್ರಯಾಣ ನಮ್ಮ ತಾಲೂಕಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಆ ಪ್ರಶಸ್ತಿಯನ್ನು ಅದು ತಾಲೂಕು ಆಡಳಿತ ತಕ್ಷಣ ಪಡೆದು ಅವರ ಮೇಲೆ ಚೆನ್ನಾಗಿ ಮೊಕದ್ದಮೆಯನ್ನು ದಾಖಲಿಸಬೇಕು ಗುಂಡಾ ಕಾಯ್ದೆಯಡಿ ಅವರು ನಮ್ಮ ಜಿಲ್ಲೆಯಿಂದ ಗಡ್ಪಾರ್ ಮಾಡಬೇಕು ಯಾಕಂತಂದರೆ ಭಾರತೀಯ ಸುರಕ್ಷಾ ಕಾಯ್ದೆ ಅನ್ವಯ ಅವರನ್ನು ಮೇಲೆ ಕ್ರಮ ಜರುಗಿಸಬೇಕು ಇದಕ್ಕೆ ಸಂಬಂಧಿಸಿದಂಥ ಅವರು ನಗರದವರೇ ಆಗಿದ್ದಲ್ಲಿ ಅನಂತಸಾಗರ ಇತ್ತೀಚೆಗೆ ನಡೆದ ಮೊನ್ನೆ ನವಂಬರ್ ತಿಂಗಳಲ್ಲಿಯೇ ನಡೆದಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅನ್ನಂಸಾಗರ ತಾಲೂಕಾ ಗುಷ್ಟಗಿ ಜಿಲ್ಲೆ ಕೊಪ್ಪಳ ಇದರಲ್ಲಿ ಅಲ್ಲಿ ಈ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿರುತ್ತಾರೆ ಒಂದು ವೇಳೆ ನಮ್ಮ ಇಳಕಲ್ ನಗರದವರೇ ಇದ್ದಿತ್ತು ಇದ್ದಲ್ಲಿ ನಮ್ಮ ಇಳಕಲ್ ನಗರ ಏನಾದರೂ ಕೊಪ್ಪಳ ಜಿಲ್ಲೆಯ ಅನಂತ ಕುಷ್ಟಿ ತಾಲೂಕಿನ ಅನ್ನಂಸಾಗರ ವ್ಯಾಪ್ತಿಗೆ ಒಳಪಡುತ್ತದೆ ಅಥವಾ ಅಲ್ಲಿ ವ್ಯಾಪ್ತಿಗೆ ಒಳಪಟ್ಟಿತ್ತು ಅಂದ್ರೆ ನಾವು ಸ್ವಲ್ಪ ಸಂತೋಷದಿಂದ ಸ್ವಾಗತ ಮಾಡ್ತೀವಿ ಯಾಕಪ್ಪ ಬರ್ತದ ನಮ್ಮ ಇಂಥ ತಾಲೂಕು ಜನರಿಗೆ ಹಾಗೂ ಇಳಕಲ್ ನಗರದವ್ರಿಗೆ ಎಲ್ಲರಿಗೂ ಮುನ್ನೂರ ಎಪ್ಪತ್ತೊಂದು ಮೀಸಲಾತಿ ಸೌಲಭ್ಯವನ್ನು ನಮ್ಮ ಎಲ್ಲ ಇಲಕಲ್ ತಾಲೂಕಿನ ಜನತೆಗೆ ದೊರಕಲಿ ನಮ್ಮ ನಗರವನ್ನು ಒಳಗೊಂಡಂತೆ ಮುನ್ನೂರ ಎಪ್ಪತ್ತೊಂದರ ಸೌಲಭ್ಯವನ್ನು ನಮಗೂ ಕೂಡ ಕೊಡಲಿ ಯಾಕಂದ್ರೆ ಇವರು ಹಣ ಸಾಲದವ್ರಿಗೆ ಕೊಟ್ಟಾರಪ್ಪ ಅಂತಂದ್ರೆ ಇಲ್ಲಿ ತಾಟಾಡತ್ತ ಯಾವ ರೀತಿ ರೀತಿಯೂ ಮೋಸ ಮಾಡಿದ್ದಾನೆ ಅಥವಾ ತಪ್ಪು ಮಾಹಿತಿ ನೀಡಿದ್ದರು ನಮ್ಮವರು ಪರಿಗಣಿಸಿ ನಾಳೆ ಇದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆ ಮೂಲಕ ನಾವು ಮಾಡಿದ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡ್ತೀವಿ ತದನಂತರ ಮನವಿ ಕೊಟ್ಟ ನಂತರ ಅಲ್ಲಿಂದ ಸಭೆಯನ್ನು ವಿಸರ್ಜನೆ ಆಗುತ್ತದೆ ಈ ಪ್ರತಿಭಟನೆ ಹೊರಡುವ ಸ್ಥಳ ಬಸವೇಶ್ವರ ಸರ್ಕಲ್ ಅದರಿಂದ ಪ್ರಾರಂಭವಾಗಿ ಈ ಬಸ್ ನಿಲ್ದಾಣ ಕಟ್ಟಿ ಸರ್ಕಲ್ ಕೇಂದ್ರ ಶಾಲೆ ವಾಲ್ಮೀಕಿ ಸರ್ಕಲ್ ಮುಖಾಂತರ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಹೋಗುತ್ತೆ ಇಲ್ಲಿಗೆ ಈ ಮುಖಾಂತರ ಹೋಗಿ ತಹಶೀಲ್ದಾರರಿಗೆ ಮನವಿಯನ್ನು ಕೊಟ್ಟು ಅವರನ್ನು ಗುಂಡ ಕಾಯ್ದೆಯಡಿ ಅವ್ರನ್ನ ಗಿಡಪಾರ ಮಾಡಿ ಇವರು ಶ್ರೀ ಶಿವಕುಮಾರ್ ಶೇಕಡೆಯ ಕೆಂಬ ಮತ್ತು ಇವರಿಂದಾಗಿ ನಮ್ಮ ಇಲ್ಲಿಂದ ನಗರದಲ್ಲಿ ಇರ್ತಕ್ಕಂಥ ಮತ್ತು ಇತರ ತಾಲೂಕಿನಲ್ಲಿ ಇದ್ದಂಥ ಪತ್ರಕರ್ತ ಎಲ್ಲ ಸ್ನೇಹಿತರಿಗೂ ಕೂಡ ಒಂದು ಕಳಕವನ್ನ ಉಂಟು ಮಾಡಿದ್ದಾರೆ ಯಾಕಂದ್ರೆ ಇಲ್ಲಿ ನಮ್ಮ ಎಲ್ಲ ಪತ್ರಕರ್ತ ಮಿತ್ರರು ಸಮಾಜದಲ್ಲಿ ನಿಷ್ಕಾಂತವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ ಕಾರಣ ಯಾವುದೇ ರೀತಿ ಶ್ಲಾಘನೀಯವಾಗಿದೆ ಆದರೆ ಇದಕ್ಕೆ ಕಪ್ಪು ಚುಕ್ಕೆಯಂತೆ ಇವರು ನಮ್ಗೆ ಇಲ್ಲಿ ಪತ್ರಕರ್ತರಿಗೆ ಕಪ್ಪು ಬಸಿ ಬಳೆಯುವ ಒಂದು ಪ್ರಯತ್ನ ಕೂಡ ಇದಾಗಿದೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ ಇದು ಅತ್ಯಂತ ಇನಾಯ ಮತ್ತು ಖಂಡನೀಯ ಹಾಗೂ ವಿಷಾದನೀಯ ನನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ